ಯಾದಗಿರಿಯ ಜಿಲ್ಲಾಡಳಿತ ಭವನದಿಂದ ಕೇವಲ ನಾಲ್ಕು ಮೀಟರ್ ದೂರದಲ್ಲಿರುವ ತಾಲೂಕಿನ ಕೊಯ್ಲೂರು ಗ್ರಾಮದ ಕೆರೆಯ ಕೋಡಿ ಮತ್ತು ತುಬ್ಬು ಸಂಪೂರ್ಣ ಶಿಥಿಲಗೊಂಡಿದ್ದು ಅಪಾಯದ ಸ್ಥಿತಿಯಲ್ಲಿದ್ದು ರೈತರಿಗೆ ಆತಂಕ ತಂದೊಡ್ಡಿದೆ ಎಂದು ಆರೋಪಿಸಿ ಸಾಮಾಜಿಕ ಹೋರಾಟಗಾರ ಉಮೇಶ ಕೆ ಮುದ್ನಾಳ ನೇತೃತ್ವದಲ್ಲಿ ರೈತರು ಪ್ರತಿಭಟನೆಯನ್ನು ನಡೆಸಿದ್ರು ಗ್ರಾಮದ ರೈತರು ದೂರವಾಣಿ ಕರೆ ಮಾಡಿ ಸಮಸ್ಯೆಗಳನ್ನು ತಿಳಿಸಿದ ನಂತರ ಸ್ಥಳಕ್ಕೆ ತೆರಳಿ ರೈತರೊಂದಿಗೆ ಚರ್ಚಿಸಿ ದಿಢೀರ್ ಪ್ರತಿಭಟನೆ ಮಾಡಿದ ಉಮೇಶ್ ಮುದ್ನಾಳ ಮಾತನಾಡಿ ಕೊಯ್ಲೂರು ಗ್ರಾಮದ ಜೀವನಾಡಿಯಾಗಿರುವ ಕೆರೆ ಕಳೆದ ಐದಾರು ವರ್ಷಗಳಿಂದ ಶಿಥಿಲಾವಸ್ಥೆಗೆ ತಲುಪಿದೆ ಸುಮಾರು ವರ್ಷಗಳ ಹಿಂದೆ ನಿರ್ಮಿಸಿದ ತೂಬು ಮತ್ತು ಕೋಡಿ ನೀರು ಹರಿಯುವ ಕಟ್ಟಡದ ಗೋಡೆಯಲ್ಲಿ ನೀರು ಸೋರಿಕೆಯಾಗುತ್ತಿದೆ ಇದರಿಂದ ವರ್ಷದಿಂದ ವರ್ಷಕ್ಕೆ ಈ ಗೋಡೆ ಶಿಥಿಲವಾಗ್ತಾ ಬೀಳುವ ಹಂತದಲ್ಲಿದೆ ಮಳೆಗಾಲದ ಸಮಯವಾಗಿದ್ದು ಯಾವುದೇ ಸಂದರ್ಭದಲ್ಲಿ ಭಾರಿ ಮಳೆಯಾಗಿ ಪ್ರವಾಹ ಬಂದಲ್ಲಿ ನೀರು ಗ್ರಾಮಕ್ಕೆ ನುಗ್ಗಲಿದೆ ಇದಲ್ಲದೆ ನೀರು ಎಲ್ಲ ಹರಿದು ಹೋಗಿ ಸಮಸ್ಯೆ ಸೃಷ್ಟಿಯಾಗಲಿದೆ ಎಂದರು ತೂಮ್ ಕೂಡ ಆಗ್ಯದ ಕೆರೆ ಕೂಡ ಹೊಡೆದೋಕಾಗಿದೆ ರೈತರಿಗೆ ಭತ್ತ ಬೆಳಕಾಗು ನೀರೆಲ್ಲ ಪಾಲಾಗಿ ಹೊಂಟದ ಈ ತೂಮಿಗೆ ಹೊಡಿತ ಅಂದರೆ ಊರಾಗ ಬಂದು ಊರನ್ನ ಮುಚ್ಚಿಗೋವಂಥ ಸಾಧ್ಯತೆ ಅದ ಅಧಿಕಾರಿಗಳು ಹೇಳಿದ್ರು ಕೂಡ ಅಧಿಕಾರಿಗಳು ಯಾರು ಕೇರ್ ಮಾಡ್ತಿಲ್ಲ ಇದೇ ರೀತಿ ಮಾಡಿದ್ರಂದ್ರೆ ನಾವು ಪ್ರತಿಭಟನೆ ಹೇಳಬೇಕಾಗ್ತದೆ ಹೆಣ್ಮಕ್ಳು ಗಣ್ಮಕ್ಳು ಬಂದು ನಾವು ಹೋರಾಟ ಮಾಡ್ಬೇಕಾಗ್ತದ ದಯವಿಟ್ಟು ಅಧಿಕಾರಿಗಳು ಈ ಕೆರೆ ಕೆಲಸ ಮಾಡಿಕೊಟ್ಟು ಕೊಟ್ಟು ತೂಮಿನ ಭದ್ರತೆ ಮಾಡಿ ಕೊಡಬೇಕಂತ ಕೇಳಿ ಕೇಳಿ ಸಾಕಾಗ್ತದ ದಯವಿಟ್ಟು ಮಾಡಿಕೊಡ್ಲಿಲ್ಲ ಅಂದ್ರೆ ನಾವು ಹೋರಾಟ ಕೇಳಬೇಕಾಗ್ತದೆ ನಿಮ್ಮ ಹೆಸರು ನನ್ನ ಕೂಲೂರು ಿ ಜಿಲ್ಲಾ ಕೇಂದ್ರಲಿಂತ ಕೇವಲ ಮೂರೇ ಕಿಲೋಮೀಟರ್ ಇರತಕ್ಕಂತ ಕೊಯ್ಲೂರು ಗ್ರಾಮದಲ್ಲಿ ಎರಡು ಕೆರೆ ಅದು ಒಂದು ಸಣ್ಣ ಕೆರೆ ಒಂದು ದೊಡ್ಡ ಕೆರೆ ದೊಡ್ಡ ಕೆರೆ ಕೋಡಿ ಮತ್ತು ತುಂಬು ಸಂಪೂರ್ಣ ಶಿಥಿಲಗೊಂಡು ಹಾಳಾಗಿ ಹೋಗಿ ಸ್ವಲ್ಪ ಮಳೆ ಬಂದ್ರೆ ಸಾಕು ನೀರು ಪೋಲಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ಅದ ಗ್ರಾಮಸ್ಥರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು ಗಮನಕ್ಕೆ ತಂದರು ಎಚ್ಚೆತ್ತುಕೊಂಡಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದು ಹೇಳಿದಾಗ ನಾನು ಬಂದು ನೋಡ್ತೀನಿ ಇಲ್ಲಿ ನಿಜ ಸ್ಥಿತಿ ಅವ್ರು ಏನು ಹೇಳ್ಯಾರ ಅದ್ರಕ್ಕಿಂತ ನೂರು ಪಟ್ಟು ಹೆಚ್ಚಿಗೆ ಅದ ತುಂಬು ಹಾಳಾಗಿ ಹೋಗ್ಯದ ಹೋಳೆ ಹಾಳಾಗ್ಯದ ಸರ್ಕಾರ ಕೋಟಿ ಗಟ್ಟಲೆ ಖರ್ಚು ಮಾಡಿ ಏನಾಗ್ತದ ಕೆಲ ಇದು ಹೂಳೆತ್ತಕ್ಕಂಥ ಕೆಲಸ ಮಾಡಿದೆ ಹೂಳೆತ್ತಿರ ಉಪಯೋಗ ಏನಾಗ್ತದೆ ಇದು ಕೋಡಿನೇ ಸರಿ ಇಲ್ಲ ಅಂದಾಗ ತಕ್ಷಣ ಇದು ದುರಸ್ತಿ ಪಡಿಸ್ತಕ್ಕಂಥ ಕೆಲಸ ಆಗಬೇಕು ಈ ಸ್ಥಳದಲ್ಲಿ ಇವತ್ತು ಪ್ರತಿಭಟನೆ ಮಾಡಿದ್ವಿ ಎಚ್ಚರಿಕೆ ಕೊಟ್ಟಿವಿ ಇದಕ್ಕೆ ಎಚ್ಚೆತ್ತುಕೊಂಡು ಮಾಡಲಿಲ್ಲ ಅಂದ್ರೆ ಮುಂದೆ ಏನಾದರೂ ಅನಾಹುತ ಸಂಬಂಧಪಟ್ಟ ಅಧಿಕಾರಿಗಳು ನೇರ ಹೊಣೆ ಹೊರಬೇಕಾಗ್ತದೆ ಜಿಲ್ಲಾ ಆಡಳಿತದ ವಿರುದ್ಧ ಆ ರಸ್ತೆ ಬಂದು ಮಾಡಿ ಹೆಣ್ಣು ಮಕ್ಕಳು ಬಾರಿಗೆ ಗಣಸು ಮಕ್ಕಳು ಸರಿ ಸಲಿಕಿ ಪುಟ್ಟಿ ತೊಂದ್ಕರಿಸಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನಡೀತೀನಿ ಅಧಿಕಾರಿಗಳಿಗೆ ನಾವೆಲ್ಲ ಹೇಳುವರೆ ನಾಲ್ಕೈದು ವರ್ಷ ಲಕ್ಷಣ ಕೋಡಿ ನೀರು ಎಲ್ಲ ಹೊರಗು ಬಿಟ್ಟದ ತೂಮು ಹೊಡೆದದ ಕೋಡಿ ಹೊಡೆದದ ಎಲ್ಲ ಹಾಳಾಗ್ಬಿಟ್ಟದ ಯಾರು ಅಧಿಕಾರಿಗಳು ಒಬ್ಬರು ಬಂದು ಕೇರ್ ಮಾಡಿಲ್ಲ ಅಲ್ಲಿದ್ರ ನಿಮ್ಮ ಹೆಸರು ಹೋಲೂರು ಖ್ಯಾತಗಾರ್ ಕೇರಿ ಹೋಲೂರು ನಾವು ಗ್ರಾಮ ಪಂಚಾಯತ್ ನಂಬರ್ ರೀ ಏನು ಹೆಸರು ಬಾಲಪ್ಪ ರೀ ರೈಟ್